ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾತಃಕಾಲದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನೋಡಿ, ಯುಗಾದಿ ಹಬ್ಬ ಬಂತು ಅಂತ ಅಂದರೆ ಯುಗಾದಿಯ ಪಂಚಾಂಗ ಶ್ರವಣ, ಈ ವರ್ಷದ ಭವಿಷ್ಯವನ್ನು ಹೇಳುವಂತಹ ಸಂದರ್ಭ. ಈ ಯುಗಾದಿ ಹಬ್ಬದಂದು ಅಂದರೆ ವಿಶ್ವವಸು ಸಂವತ್ಸರದ ಆರಂಭದಲ್ಲಿ ನಾವು ನೋಡುವಂಥದ್ದು ಮೊದಲನೇ ರಾಶಿಯಾಗಿ Mesha Rashi ತೆಗೆದುಕೊಳ್ತೇವೆ. ಈ ವರ್ಷ 2025ನೇ ಇಸ್ವಿಯ Mesha Rashi ಯ ಆದಾಯ ತಿಳ್ಕೊಂಡ್ರೆ ನೀವು ಗಾಬರಿಯನ್ನು ಪಡ್ಕೊಳ್ತೀರಿ. ಯಾಕೆ ಅಂತ ಅಂದರೆ ಕೇವಲ 2 ರೂಪಾಯಿಯಷ್ಟು ಆದಾಯ ಇದ್ದರೆ 14 ರೂಪಾಯಿ ಖರ್ಚಿರುತ್ತೆ. ಯಾವ ಲೆವೆಲಲ್ಲಿ ಖರ್ಚಿರುತ್ತೆ ಅಂತಂದರೆ, ನಿಮ್ಮ ಸಂಪಾದನೆ ಕೇವಲ ಒಬ್ಬ ಸಂಪಾದನೆ ಮಾಡುವನು 1,000 ರೂಪಾಯಿಗಳನ್ನು ಸಂಪಾದನೆ ಮಾಡ್ತಾನೆ ಅಂತ ಅಂದರೆ ಅವನ ಕೈಲಿ ಸಂಪಾದನೆ ಮಾಡೋಕ್ಕೋಗೋದು ಕೇವಲ ಕೇವಲ 20 ರೂಪಾಯಿ ಸಂಪಾದನೆ ಮಾಡಿದ್ರೆ ಇನ್ನು 1,000 ರೂಪಾಯಿನ ಅವನು ಖರ್ಚು ಮಾಡಬೇಕು. ಅವನು ಎಲ್ಲಿಂದ ತರೋದು? ಅದಕ್ಕೆ ನಾನು ಮುಂಚೆನೇ ಹೇಳಿದೆ, Mesha Rashi ಯವರೆಗೆ ಈ ವರ್ಷ ಅನುಕೂಲಕರವಾಗಿಲ್ಲ. ಯಾಕೆ ಅಂತ ಅಂದರೆ Sadhesathi ಆರಂಭವಾಗುವಂತಹ ವರ್ಷ ಕಾಲದಲ್ಲಿ, ಈ ವರ್ಷ ಆರಂಭವಾದರೆ Sadhesathi Shani ಯ ಕಾಟ, ಇನ್ನೂ 2.5 ವರ್ಷಗಳ ಕಾಲ Shani ಯ ಬದಲಾವಣೆಗಳ ಆಗದ ರೀತಿಯಲ್ಲಿ ಕಾಟವನ್ನು ಕೊಡುವಂಥದ್ದು Mesha Rashi ಯಾಗಿದೆ. Mesha Rashi ಆದಾಯ ಕೇವಲ 2 ರೂಪಾಯಿ ಇದ್ದರೆ 14 ರೂಪಾಯಿ ಖರ್ಚಿರುತ್ತೆ. ಈ ಖರ್ಚು ವೆಚ್ಚಗಳಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ನಿಮ್ಮ ದಿನ ಕಚೇರಿ ಈ ವರ್ಷದಲ್ಲಿ ಹೆಂಗಿರುತ್ತೆ ಅಂತ. Sadhesathi ಆರಂಭ, ಕೋರ್ಟು ಕಚೇರಿಗಳಲ್ಲಿ ಭಾಳ ಅಪಜಯಗಳು, ದಾಯಾದಿ ಕಲಹಗಳು, ಕುಟುಂಬದಲ್ಲಿ ನಷ್ಟಗಳು, ಕಷ್ಟಗಳು, ಕುಟುಂಬದಲ್ಲಿ ಅನಾರೋಗ್ಯ ಪೀಡಿತರು ಜಾಸ್ತಿ ಇರ್ತಾರೆ, ತುಂಬ ದುಂದು ವೆಚ್ಚಗಳು, ಸಾಲ ಮಾಡಬೇಕಂತ ಪರಿಸ್ಥಿತಿಗಳು ಬರುತ್ತೆ, ಕೆಲಸಗಳಲ್ಲಿ ಅಡೆತಡೆಗಳಾಗುತ್ತೆ, ಕೆಲಸಗಳಲ್ಲಿ ನಷ್ಟಕ್ಕೆ ನಾವು ಎಲ್ಲರೂ ಸಹ ಹೋಗ್ತೇವೆ. ಏನನ್ನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಗೊಂದಲಮಯವಾದಂಥ ಶತ್ರುಬಾಧೆಗಳು ಬರುತ್ತೆ, ಹಿತಶತ್ರುಗಳ ಕಾಟ. ಆದ್ದರಿಂದ ಈ ವರ್ಷ Mesha Rashi ಯವರಿಗೆ ಕಂಟಕ, ಸಮಸ್ಯೆ, ಗೊಂದಲ, ಕೋಪದ ವಾತಾವರಣ ಜಾಸ್ತಿ. ಇದೆಲ್ಲವೂ ಸಹ ನಮ್ಮನ್ನು ಕಾಡುತ್ತೆ ಮತ್ತು ನಮಗೆ ಭಾಳವಾದಂಥ ಹಿಂಸೆಗಳನ್ನು ಕೊಡುತ್ತೆ. ಮುಂಚಿತವಾಗಿ ಪ್ರಿಪೇರ್ ಆಗಬೇಕಾಗ್ತದೆ. ಏಪ್ರಿಲ್ 1ನೇ ತಾರೀಕು ಯುಗಾದಿ ಹಬ್ಬ ದಿನದಿಂದವೇ ಆರಂಭಗೊಳ್ಳುವಂತಹ ಈ ವಾತಾವರಣ. ಆದ್ದರಿಂದ Mesha Rashi ಯವರು ಅಧಿಪತಿಯಾದಂಥವನು ಕುಜಗ್ರಹ, ದೋಷದಲ್ಲಿರುವಂಥವನು ಶನಿಗ್ರಹ. ಸ್ವಲ್ಪ ಆರೋಗ್ಯ ಅಭಿವೃದ್ಧಿಯಾಗಲಿಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಮಾಡಿ, ಕುಟುಂಬದಲ್ಲಿ ಯಾವುದೇ ವಿಧವಾದಂತಹ ತೊಂದರೆ ತಾಪತ್ರಗಳಿರದೆ, ಶತ್ರು ಬಾಧೆಗಳಲ್ಲಿ ಇಲ್ಲದೆ, ಮತ್ತು ಅತಿಯಾದಂಥ ಕೋಪದ ವಾತಾವರಣಗಳಿಲ್ಲದೆ ಬಂದಿರುವಂಥ ಎಲ್ಲ ಕಷ್ಟ ನಿವಾರಣೆಯನ್ನು ಮಾಡುವಂಥ ಶಕ್ತಿಯನ್ನು ಕೊಡುವಂಥದ್ದು ನಮಗೆ Shani ಯ ಗ್ರಹ. ದೋಷದಲ್ಲಿರುವಂಥವನು ಶನಿಗ್ರಹ. ಆದ್ದರಿಂದ Shani ಯ ಉಪಾಸನೆಯನ್ನಂತೂ ಯಾವತ್ತೂ ಬಿಡಬೇಡಿ. ಇನ್ನೂ 2.5 ವರ್ಷಗಳ ಕಾಲ Shani ಯ ಪೂಜೆಯನ್ನು ಪ್ರತಿ ಶನಿವಾರ ಶನಿವಾರ ಸೂರ್ಯ ಮುಳುಗಿದ ಮೇಲೆ ಸಾಯಂಕಾಲ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. Shani ಯ ದೋಷ ಹೋಗಬೇಕು ಅಂತಂದ್ರೆ ಹನುಮಂತನ ಗಟ್ಟಿಯಾಗಿ ಇಟ್ಕೊಳ್ಬೇಕು. ಹನುಮಂತನ ಉಪಾಸನೆ, ಹನುಮಾನ್ ಚಾಲೀಸ್ ಹೇಳುವಂಥದ್ದು, ಇದೆಲ್ಲವೂ ಸಹ ಮಾಡೋದ್ರಿಂದ Mesha Rashi ಯವರಿಗೆ ಸ್ವಲ್ಪ ಬರುವಂತಹ ತೊಂದರೆ ತಾಪತ್ರಯಗಳು ಸ್ವಲ್ಪ ಪ್ರಮಾಣದಲ್ಲಿ ಇಳಿಕೆಗೊಂಡು ನಮಗೆ ಸ್ವಲ್ಪ ಒಂದು 10% ನೆಮ್ಮದಿಯ ವಾತಾವರಣಗಳಂತೂ ಖಂಡಿತವಾಗಿ ಬರಲಿಕ್ಕೆ ಅನುಕೂಲಕರವಾಗಿರುತ್ತೆ ಅಂತ ಹೇಳ್ತಾ, ತಾವೆಲ್ಲರೂ ಸಹ, ಅದರಲ್ಲೂ ಸಹ ಮೇಷರಾಶಿಯವರಿಗೆ ಈಗ ನಾನು ಹೇಳುವಂಥದ್ದು ದೋಷದಲ್ಲಿರುವಂಥನು ಶನಿಗ್ರಹ, ನಿಮ್ಮ ರಾಶಿಯಾಧಿಪತಿ ಬಂದು ಕುಜಗ್ರಹ, ಶನಿಯ ಗ್ರಹ ಅಂತ ಅಂದರೆ ಸಾಧ್ಯವಾದ ಒಂದು ನೀಲಿ ಹರಳನ್ನು ತೋರು ಬೆರಳಲ್ಲಿ ಧರಿಸ್ಕೊಳ್ಳಿ, ಹವಳದ ಉಂಗುರವನ್ನು ಪವಿತ್ರ ಬೆರಳಿಗೆ ಧರಿಸ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ರಾಶಿಯ ಸಂಖ್ಯೆ ಬಂದು 9 ಇರುತ್ತೆ, 9 ಕ್ಯಾರೆಟ್ ಅದನ್ನು ಮಾಡ್ಕೊಳ್ಳಿ. ನಿಮಗೆ ಗ್ರಾಮ್ಗಳಲ್ಲಿ ಲೆಕ್ಕ ಹಾಕೋಬೇಕು ಅಂತಂದರೆ 18 ಗ್ರಾಮ್, 18 ಗ್ರಾಮ್ ಬೆಳ್ಳಿ, 9 ಗ್ರಾಮು ಅದಕ್ಕೆ ಕ್ಯಾರೆಟ್ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಮೇಷರಾಶಿಯವರಿಗೆ ಅನುಕೂಲಕರವಾದಂತಹ ವಾತಾವರಣ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.